ಅಊಜು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಆತ್ಮೀಯರೇ, ಕುರಾನ್ ಮತ್ತು ಕಲ್ಮೆ ತಯ್ಯಬಾದಲ್ಲಿ ನಮ್ಮ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮ ದಿನಾಂಕ ನಮಗೆ ದೊರೆಯುತ್ತದೆ. ಕುರ್ಆನ್ನಲ್ಲಿ 6666 ವಾಕ್ಯಗಳಿವೆ. ಸಂಖ್ಯೆ 6 4 ಸರಿ ಬಂದಿದೆ. 6ನ್ನು 4ರಿಂದ ಗುಣಿಸಿದರೆ ನಮಗೆ 24 ದೊರೆಯುತ್ತದೆ ಮತ್ತು 4 ಮತ್ತು 2ನ್ನು ಕೂಡಿಸುವುದರಿಂದ 6 ಬರುತ್ತದೆ. ಇದೇ ರೀತಿ ಕಲ್ಮೆ ತೊಯ್ಯಬಾದ ಅಂದರೆ ಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದ್ ರಸೂಲ್ಲಾ, ಇದರಲ್ಲಿ 24 ಅಕ್ಷರಗಳಿವೆ. 24ರ 2 ಮತ್ತು 4 ಕೂಡಿಸಿದರೆ 6 ಬರುತ್ತದೆ. ಈಗ ಕುರ್ಆನಿನ 6 ಮತ್ತು ಕಲ್ಮೆ ತಯ್ಯಬಾದ 6 ಕೂಡಿಸಿದಾಗ 12 ಬರುತ್ತದೆ. ಇದು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮ ದಿನಾಂಕವಾಗಿರುತ್ತದೆ. ಇದೇ ರೀತಿಯಾಗಿ ಈಗ ಕಲ್ಮೆ ತಯ್ಯಬಾದ ಅಕ್ಷರಗಳನ್ನು ನೋಡೋಣ. ಕಲ್ಮೆ ತಯ್ಯಬಾದ ಅಕ್ಷರಗಳು ಹಾಗೂ ಹಗಲು ಮತ್ತು ರಾತ್ರಿಯ ಗಂಟೆಗಳಲ್ಲಿಯೂ ಸಹ ಪ್ರವಾದಿವರರ ಜನ್ಮ ದಿನಾಂಕ ನಮಗೆ ಸಿಗುತ್ತದೆ. ಆತ್ಮೀಯರೇ, ಕಲ್ಮೆ ತಯ್ಯಬಾದ ಅಕ್ಷರಗಳು 24, ಹಗಲು ಮತ್ತು ರಾತ್ರಿಯ ಗಂಟೆಗಳು 24. ಈ ಎರಡನ್ನು ಕೂಡಿಸಿದಾಗ ಅಂದರೆ 24 ಪ್ಲಸ್ 24 ಕೂಡಿಸಿದಾಗ 48 ಬರುತ್ತದೆ. ಈಗ 4 ಮತ್ತು 8ನ್ನು ಕೂಡಿಸಿದರೆ 12 ಬರುತ್ತದೆ. ಇದು ನಮ್ಮ ಪ್ರವಾದಿವರ್ಯರ ಜನಿಸಿದ ಜನ್ಮದಿನವಾಗಿದೆ, ಜನ್ಮ ದಿನಾಂಕವಾಗಿದೆ. ಆತ್ಮೀಯರೇ ಕೇಳಿರಿ, ಮತ್ತೊಂದು ಲೆಕ್ಕದ ಪ್ರಕಾರ ಪ್ರವಾದಿವರ್ಯರ ಜನ್ಮ ದಿನಾಂಕ ತೋರಿಸುತ್ತೇನೆ. ಕಲ್ಮೆ ತೊಯ್ಯವಾದ 24 ಅಕ್ಷರಗಳು, 2 ಮತ್ತು 4ನ್ನು ಕೂಡಿಸಿದಾಗ 6 ಬರುತ್ತದೆ. ಇದೇ ರೀತಿ ಹಗಲು ಮತ್ತು ರಾತ್ರಿಯ 24 ಗಂಟೆಗಳು, 2 ಮತ್ತು 4ನ್ನು ಕೂಡಿಸಿದರೆ 6 ಬರುತ್ತದೆ. ಈಗ ಕಲ್ಮೆ ತೊಯ್ಯವಾದ 6 ಮತ್ತು ಹಗಲು ರಾತ್ರಿಯ 6 ಇವೆರಡು ಕೂಡಿಸಿದಾಗ 6 ಪ್ಲಸ್ 6 12 ಬರ್ತದೆ. ಇದು ನಮ್ಮ ಪ್ರವಾದಿವರ್ಯರ ಜನ್ಮ ದಿನಾಂಕವಾಗಿದೆ. ಆತ್ಮೀಯರೇ, ಬನ್ನಿರಿ, ನಾವೆಲ್ಲರೂ ಸೇರಿ ಯಾರಿಗೂ ತೊಂದರೆ ಆಗದ ಹಾಗೆ ವಿಜೃಂಭಣೆಯಿಂದ ಈದ್ ಮೀಲಾದುನ್ ನಬಿ ಪ್ರವಾದಿವರ್ಯರ ಜನ್ಮ ದಿನಾಚರಣೆಯನ್ನು ಆಚರಿಸೋಣ. ಸರ್ವ ಜಗತ್ತಿಗೆ ಒಳಿತಾಗಲಿ ಎಂದು ಪ್ರಾರ್ಥಿಸೋಣ. ಆಮೀನ್ ಯಾ ರಬ್ಬಿಲ್ ಆಲಮೀನ್.